ನಮಸ್ಕಾರ ವೀಕ್ಷಕರೇ, ಯುದ್ಧಕಾಂಡ ಸಿನಿಮಾ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ರವಿಚಂದ್ರನ್ ಸರ್ ಪರ್ಫಾರ್ಮೆನ್ಸ್ ಮತ್ತೆ ಆ ಸಿನಿಮಾದ ಸಾಂಗ್ಸ್. ಅದೇ ಟೈಟಲ್ ಜೊತೆಗೆ ಅಜಯ್ ರಾವ್ ಅವರು ನಟಿಸಿ ನಿರ್ಮಾಣ ಮಾಡಿದಂಥ cinema Yuddhakanda chapter two. Ajay Rao ಅವರು ಈ ಸಿನಿಮಾಗೋಸ್ಕರ ತುಂಬಾ ಸಾಲ ಮಾಡ್ಕೊಂಡಿದ್ದಾರೆ. ಅವರಿಗೆ ಕನ್ನಡ ಸಿನಿಮಾ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ಎರಡ್ ಸಾವಿರದ ಎರಡರಲ್ಲಿ ರವಿಚಂದ್ರನ್ ಸರ್ ನಟಿಸಿ ನಿರ್ದೇಶನ ಮತ್ತು ನಿರ್ಮಾಣ ಮಾಡಿದಂಥ ಸಿನಿಮಾ ಏಕಾಂಗಿ. ಆ ಸಿನಿಮಾ ಆ ಟೈಮ್ನಲ್ಲಿ ಗೆದ್ದಿದ್ರೆ ರವಿಚಂದ್ರನ್ ಸರ್ ಇಷ್ಟು ವರ್ಷಗಳ ಕಾಲ ಫೈನಾನ್ಷಿಯಲ್ ಸ್ಟ್ರಗಲ್ ಮಾಡೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆದ್ರಿಂದ ಸ್ನೇಹಿತರೆ, ದಯವಿಟ್ಟು ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ನೋಡಿ ಕನ್ನಡ ನಿರ್ದೇಶಕರು, ನಿರ್ಮಾಪಕರು ಮತ್ತೆ ಕಲಾವಿದರನ್ನು ಉಳಿಸಿ ಬೆಳೆಸೋ ಜವಾಬ್ದಾರಿ ನಮ್ಮೆಲ್ಲರದು. Yuddhakaanda Chapter two cinema ಹೇಗಿದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಪವನ್ ಭಟ್ ಅವರು ನಿರ್ದೇಶನ ಮಾಡಿರುವ ಸಿನಿಮಾ. ನಮ್ಮ ಕನ್ನಡದಲ್ಲಿ ಕೋರ್ಟ್ ರೂಮ್ ಡ್ರಾಮಾ ಸಿನಿಮಾಗಳು ಕಡಿಮೆನೆ, ಆದ್ರೆ ಇದು one of the best movie ಅಂತ ಹೇಳ್ಬೋದು. Story, narration style, Ajay Rao ಮತ್ತೆ ಅರ್ಚನಾ ಅವರ outstanding performance, section eighty four ಬಗ್ಗೆ ಹೇಳಿರುವ ರೀತಿ ಮತ್ತೆ ಕೋರ್ಟ್ ಹೊರಗಡೆ ನಡೆಯುವಂತ ಶೂಟೌಟ್, ಒಂದು ಆಕ್ಸಿಡೆಂಟ್ ಕೇಸ್ನ ಸಾಲ್ವ್ ಮಾಡುವಂತ ರೀತಿ, ಅಜಯ್ ರಾವ್ ಮತ್ತು ಪ್ರಕಾಶ್ ಬೆಳವಾಡಿ ಅವರ ಕೋರ್ಟ್ ಸೀನ್ಗಳು ಪ್ರೇಕ್ಷಕರನ್ನು ಎಂಗೇಜ್ ಆಗಿಡುವಂತೆ ಮಾಡುತ್ತೆ. ಓವರ್ ಆಲ್ ಸಿನಿಮಾದ ಸ್ಟೋರಿ, ಡೈರೆಕ್ಷನ್, ಎಲ್ಲರ ಅಭಿನಯ ಜೊತೆಗೆ ಮ್ಯೂಸಿಕ್ ಆಪ್ಟ್ ಆಗಿದೆ ಸಿನಿಮಾಗೆ. ಇನ್ನು ಕೆಲವು ಸೀನ್ಗಳನ್ನ ಬೆಟರ್ ಆಗಿ ಮಾಡ್ಬೋದಿತ್ತು ಅಂತ ಅನ್ಸುತ್ತೆ. ಯಾವುದೇ ನಿರೀಕ್ಷೆ ಇಲ್ಲದೆ ಹೋಗಿ ಸಿನಿಮಾ ನೋಡಿ, ಖಂಡಿತ ನಿಮಗೆ ಸಿನಿಮಾ ಇಷ್ಟವಾಗುತ್ತೆ. ಒಂದು ಸಾಮಾಜಿಕ ಕಳಕಳಿ ಇರುವಂತ ಸಿನಿಮಾ Yuddhakaanda Chapter two ಸಿನಿಮಾದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಜೊತೆಗೆ ನಮ್ಮ ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರಗಳಲ್ಲಿ ನೋಡಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Jai Kannada cinema.